ಇಲ್ಲ ಸರ್ ಏನು ಬೆಳಿಗ್ಗೆ ಅದಕ್ಕೆ ಮಟಕಾಗಿತ್ತಲ್ಲ ಸರ್ ಅದು ಹೋಗ್ತಾ ಇತ್ತು ಮಾಡ್ತಾಯಿದ್ದೀವಲ್ಲ ನಾಳೆ ನಾಳೆ ಮಹಾತ್ಮ ಗಾಂಧೀಜಿಯವರು ಚಳಿ ಅನಾವರಣ ಏನು ಹತ್ತುವರೆಗೆ ಆಮೇಲೆ ಲಂಚು ಆಮೇಲೆ ಗಾಂಧಿ ಶಿ ಪಿ ಎಟ್ ಗ್ರೌಂಡ್ನಲ್ಲಿ ಜೈ ಬಾಪು ಜೈ ಭೀಮ್ ಜೈ ಸಂವಿಧಾನ ಸಾರ್ವಜನಿಕ ರಾಜ್ಯದ ತೆರಿಗೆ ಅಣ್ಣದಿಂದ ಬೆಳಗಾವಿ ಸಮಾವೇಶ ಮಾಡ್ತೀವಿ ಸ್ವಲ್ಪ ಕೇಳಕ್ಕೂ ಮುಂಚಿತವಾಗಿ ಈ ಕ್ವಶನ್ ಕೇಳಬೇಕ ಬೇಡ ಅಂತ ಕೇಳ್ಬೇಕಲ್ಲ ವೆರೀಷ್ಟಿ ಕ್ವೇಶನ್ ಅಪ್ಅಪ್ರಿಪರೇಷನ್ ಆಫ್ ಅಪ್ರಿಪರೇಷನ್ ಅಪ್ ಬನ್ನಿ ಅವ್ರು ಹೇಳೋದು ಬೇಡ ನೀನ್ ಹೇಳಯ್ಯ ಅವ್ರು ಹೇಳ್ತಾರೆ ಅಂತ ನೀವು ಕೇಳ್ಬಿಡ್ತೀಯ ಸರ್ ಕಲಬುರ್ಗಿನಲ್ಲಿ ಕಾರ್ಮಿಕರ ಮೇಲೆ ಹಲ್ಲೆ ಆಗಿದೆ ಸರ್ ಕಲಬುರ್ಗಿನಲ್ಲಿ ವಿಜಯಪುರದಲ್ಲಿ ಕಾರ್ಮಿಕರ ಮೇಲೆ ಹಲ್ಲೆ ಆಗಿದೆ ಸರ್ ತುಂಬಾ ಹೊಡೆದಿದ್ದಾರೆ ನೂರು ಜನಕ್ಕೆ ಹೊಡೆದಿದ್ದಾರೆ ಸರ್ ಇಟಂಗಿ ಹಟ್ಟಿನವರು ಮಾಲೀಕರು ಹೊಡೆದಿದ್ದಾರೆ ಸರ್ ತುಂಬಾ ಕೆಟ್ಟದಾಗಿ ಯಾರೇ ತಪ್ಪು ಮಾಡಿದ್ರು ಕೂಡ

ಸಂಬಂಧ ಇಲ್ಲ ಅವರು ರಾಜಕೀಯವಾಗಿ ಉದ್ದೇಶಪೂರ್ವಕವಾಗಿ ಪೂರ್ವಕವಾಗಿ ಮಾಡ್ತಾರೆ ಅನಗತ್ಯವಾಗಿ ಮಾಡ್ತಾರೆ ಫಿಫ್ಟಿ ಫಿಫ್ಟಿನಲ್ಲಿ ಸೈಟ್ ತಗೊಂಡಿದ್ದಾರೆ ಅದನ್ನು ಮುಟ್ಕೋಲ್ ಹಾಕೊಂಡಿದ್ದೀವಿ ಅಂತ ಹೇಳಿರೋರು ಅವ್ರು ಯಾರು ನನಗೂ ಅವರು ನಮಗೂ ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅನಗತ್ಯವಾಗಿ ಪಿಯವರು ಬೇಕು ಅಂತೇಳಿ ಅದನ್ನು ರಿಲೀಸ್ ಮಾಡಿದ್ದಾರೆ ಅಲ್ಲ

प्रमाता है, है।, है।